ನಮಸ್ಕಾರ. ನಮ್ಮ ದೈನಂದಿನ ಆಚರಣೆಗಳು ನಾವು ಎಷ್ಟೋ ಸಲ ಅದನ್ನ ಗಮನಿಸೋದೇ ಇಲ್ಲ ಅಲ್ವಾ? ಆದ್ರೆ ಅವುಗಳ ಹಿಂದೆ ಆಳವಾದ ಅರ್ಥಗಳಿರುತ್ತವೆ. ಆ ಅಂಥ ಒಂದು ಮುಖ್ಯವಾದ, ಆದ್ರೆ ಕೆಲವೊಮ್ಮೆ ತುಂಬಾ ಯಾಂತ್ರಿಕವಾಗಿ ಮಾಡೋ ಅಭ್ಯಾಸನೇ ಸಂಧ್ಯಾವಂದನೆ. ಇವತ್ತು ನಾವು ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥದ ಕೆಲವು ಆಯ್ದ ಭಾಗಗಳನ್ನು ಚುಮ್ ಆಳವಾಗಿ ನೋಡೋಣ. ಮುಖ್ಯವಾಗಿ ಆ, ನೂರ ನಲವತ್ತೇಳನೇ ಅಧ್ಯಾಯ ಇದೆಯಲ್ಲ, ಭಗವತ್ ಪೂಜೆಯ ಸಮರ್ಪಣೆ ಅಂತ, ಮತ್ತೆ ಅದಕ್ಕೆ ಸಂಬಂಧಪಟ್ಟ ಪೀಠಿಕೆ, ಮುನ್ನುಡಿ ಇವುಗಳ ಮೇಲೆ ಗಮನ ಹರಿಸೋಣ.
ಹೌದು. ನಮ್ಮ ಈ ಚರ್ಚೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ನಮಗೆಲ್ಲ ಚೆನ್ನಾಗಿ ಗೊತ್ತಿರೋ ಗಾಯತ್ರಿ ಮಂತ್ರ ಇದೆಯಲ್ಲ, ಅದನ್ನ ಕೇವಲ ಒಂದು ಪಠನ ಅಂತ ಅಷ್ಟೇ ನೋಡದೆ ಅದನ್ನೇ ಒಂದು ಗಹನವಾದ, ಅಂದ್ರೆ ಒಂದು ಸಂಪೂರ್ಣವಾದ ಭಗವಂತನ ಪೂಜಾ ಸಮರ್ಪಣೆಯಾಗಿ ಹೇಗೆ ಅರ್ಥ ಮಾಡ್ಕೋಬೋದು ಅನ್ನೋದನ್ನ ನೋಡೋಣ. ಆ, ಗಾಯತ್ರಿಯ ಒಂದೊಂದು ಪದಕ್ಕೂ ಭಗವಂತನ ಪೂಜೆಯ ಬೇರೆ ಬೇರೆ ಪ್ರಕ್ರಿಯೆಗಳು, ಧ್ಯಾನಗಳು ಇವನ್ನೆಲ್ಲ ಹೇಗೆ ಜೋಡಿಸಿದ್ದಾರೆ ಅಂತ ಮೂಲ ಆಕರಗಳ ಆಧಾರದ ಮೇಲೆ ನೋಡೋಣ. ಹಾಗೇನೆ ಸಂಧ್ಯಾವಂದನೆಯ ನಿಜವಾದ ಮಹತ್ವ ಏನು, ಅದರಿಂದ ಏನು ಪ್ರಯೋಜನಗಳು ಸಿಗುತ್ತೆ ಅಂತ ಆಕರಗಳು ಏನು ಹೇಳ್ತೇವೆ ಅನ್ನೋದನ್ನು ಗಮನಿಸೋಣ.
ಸರಿ, ಹಾಗಾದ್ರೆ ಬನ್ನಿ ಒಂದೊಂದಾಗಿ ಇದನ್ನ ಬಿಡಿಸಿ ನೋಡೋಣ. ಮೊದಲಿಗೆ ಸಂಧ್ಯಾವಂದನೆಯ ಮಹತ್ವದ ಬಗ್ಗೆ ಆಕರಗಳು ಏನ್ ಹೇಳ್ತಾವೆ? ಇದೇನೋ ಕೇವಲ ಒಂದು ಕ್ರಿಯೆ ಅಲ್ಲ, ಇದೊಂದು ನಿತ್ಯಕರ್ಮ ಅಂತಾರೆ. ಅಂದ್ರೆ ಪ್ರತಿದಿನ ಮಾಡ್ಲೇಬೇಕಾದ ಕರ್ತವ್ಯ, ಹೌದಲ್ಲ?
ಹೌದು, ನಿತ್ಯಕರ್ಮ. ಮತ್ತೆ ಒಂದು ಆಧ್ಯಾತ್ಮಿಕ ತಪಸ್ಸು ಅಂತಾನೂ ಪರಿಗಣಿಸಿದ್ದಾರೆ.
ಹ್ಮ್ ಲೇಖಕರು ಈ ಗ್ರಂಥ ಬರೆಯೋಕೆ ಒಂದು ಕಾರಣ ಕೂಡ ಇದೇನಾ? ಅಂದ್ರೆ ಇತ್ತೀಚೆಗೆ ಈ ಆಚರಣೆ ಕಡಿಮೆಯಾಗ್ತಿದೆ, ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ ಅನ್ನೋದು.
ಹೌದು, ಅದು ಒಂದು ಮುಖ್ಯ ಕಾರಣ ಅಂತ ಉಲ್ಲೇಖ ಇದೆ. ಆಚರಣೆ ಕಡಿಮೆ ಆಗ್ತಿರೋದು, ಮತ್ತೆ ಮಾಡಿದ್ರೂ ಅದರ ಆಳವಾದ ಅರ್ಥ ಗೊತ್ತಿಲ್ಲದೆ ಮಾಡ್ತಿರೋದು, ಇದನ್ನೆಲ್ಲ ನೋಡಿ ಬರೆದಿದ್ದಾರೆ.
ಹ್ಮ್ ಗ್ರಂಥದಲ್ಲಿ ಬ್ರಾಹ್ಮಣೀಯವನ್ನ ಉಳಿಸ್ಕೊಳ್ಳೋಕಿದು ಅತ್ಯಗತ್ಯ ಅಂತ ಹೇಳಿದ್ರು ಕೂಡ ಆ ಉಪನಯನ ಸಂಸ್ಕಾರ ಆದ ಎಲ್ಲರಿಗೂ ಇದು ಪ್ರಯೋಜನಕಾರಿ ಅಂತ ಸೂಚಿಸಲಾಗಿದೆ. ಆದ್ರೆ ಇಲ್ಲಿ ಬಹಳ ಬಹಳ ಮುಖ್ಯವಾದ ಅಂಶ ಏನಂದ್ರೆ, ಇದನ್ನ ಕೇವಲ ತುಟಿ ಅಲುಗಾಡಿಸಿ ಯಾಂತ್ರಿಕವಾಗಿ ಮಾಡೋದಕ್ಕಿಂತ ಅದರ ಅಂತರಂಗವನ್ನ, ಅಂದ್ರೆ ಒಳಗಿನ ಅರ್ಥವನ್ನ ತಿಳಿದು ಅನುಸಂಧಾನ ಪೂರ್ವಕವಾಗಿ ಮಾಡಿದ್ರೆ ಮಾತ್ರ ನಿಜವಾದ ಮಹಾಫಲ ಸಿಗೋದು ಅಂತ ಒತ್ತಿ ಒತ್ತಿ ಹೇಳಿದ್ದಾರೆ. ಈ ಅನುಸಂಧಾನ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಅನುಸಂಧಾನ ಅಂದ್ರೆ ಈಗ ನೋಡಿ, ಕೇವಲ ಒಂದು ಕ್ರಿಯೆ ಮಾಡೋದಲ್ಲ. ಆ ಕ್ರಿಯೆ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ದೇವತೆ, ಅದರ ಹಿಂದಿನ ತತ್ವ, ಅದರ ಅರ್ಥ, ಇದೆಲ್ಲ ಮನಸ್ಸಲ್ಲಿ ಸತತವಾಗಿ ಚಿಂತನೆ ಮಾಡ್ತಾ ಒಂದ್ ರೀತಿ ಭಾವನಾತ್ಮಕವಾಗಿ ಒಂದಾಗೋದು. ಉದಾಹರಣೆಗೆ ನೀರನ್ನ ಪ್ರೋಕ್ಷಣೆ ಮಾಡ್ಕೋತೀವಲ್ಲ, ಆಗ ಕೇವಲ ನೀರು ಚಿಮುಕ್ಸ್ಕೊಂಡೆ ಅಂತಲ್ಲ, ಆ ನೀರಿನಲ್ಲಿ ಗಂಗೆಯ ಸಾನ್ನಿಧ್ಯ ಇದೆ, ಭಗವಂತನ ಪಾವಿತ್ರ್ಯ ಇದೆ ಅಂತ ಧ್ಯಾನಿಸೋದು. ಹ್ಮ್ ಇದು ಅನುಸಂಧಾನ.
ಓ ಹಾಗೆ, ಅಂದ್ರೆ ಕ್ರಿಯೆ ಜೊತೆಗೆ ಚಿಂತನೆ, ಭಾವನೆ ಎಲ್ಲ ಸೇರ್ಬೇಕು. ಸರಿ, ಇದರ ಮುಖ್ಯ ಉದ್ದೇಶ ಏನಂತೆ?
ಆಕರದ ಪ್ರಕಾರ ಗಾಯತ್ರಿ ಜಪದ ಮೂಲಕ ಭಗವಂತನನ್ನು ಒಲಿಸ್ಕೊಳ್ಳು ಧೀಶಕ್ತಿಯನ್ನ, ಅಂದ್ರೆ ನಮ್ಮ ಬುದ್ಧಿಶಕ್ತಿ, ವಿವೇಕ, ತಿಳುವಳಿಕೆಯನ್ನ ಅದನ್ನ ಪಡೆಯುವುದು ಮುಖ್ಯ ಗುರಿ. ನಾವು ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ವಿಗ್ರಹಾರಾಧನೆ ಮಾಡ್ತೀವಲ್ಲ, ಅದಕ್ಕೆ ಹೋಲಿಸಿದ್ರೆ ಸಂಧ್ಯಾವಂದನೆ ಅನ್ನೋದು ಹೆಚ್ಚು ಸರಳವಾದ ದಾರಿಯತನ ಹೇಳಬಹುದು. ಇದು ಮುಖ್ಯವಾಗಿ ನಮ್ಮ ಹೃದಯ ಕಮಲದಲ್ಲಿರೋ ಭಗವಂತನ ಮೇಲೆ ಗಮನ ಕೇಂದ್ರೀಕರಿಸುತ್ತೆ.
ಹೌದಾ? ಇದರಿಂದ ಸಿಗೋ ಪ್ರಯೋಜನಗಳ ಬಗ್ಗೆ ಏನ್ ಹೇಳಿದಾರೆ? ಬಹಳಷ್ಟಿದ್ಯಾ?
ಬಹಳಷ್ಟುದೇ ಪಟ್ಟಿ ಮಾಡಿದರೆ ಬಾಹ್ಯ ಮತ್ತು ಆಂತರಿಕ ಶುದ್ಧಿಯಾಗುತ್ತೆ ಅಂತಾರೆ. ನಮ್ಮ ಶರೀರ ಪಿಂಡಾಂಡಕ್ಕೂ ಮತ್ತೆ ಈ ಇಡೀ ವಿಶ್ವ ಬ್ರಹ್ಮಾಂಡಕ್ಕೂ ಇರೋ ಒಂದು ಸೂಕ್ಷ್ಮ ಸಂಬಂಧದ ಅರಿವು ಮೂಡಿಸುತ್ತೆ ಅಂತ. ಮತ್ತೆ ಪಾಪಗಳ ನಿವಾರಣೆ ಆಗುತ್ತೆ. ಅರಿಷಡ್ವರ್ಗಗಳು ಅಂತೀವಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಈ ಆರು ಆಂತರಿಕ ಶತ್ರುಗಳನ್ನ ಹತ್ತಿಕ್ಕೋಕೆ ಸಹಾಯ ಮಾಡುತ್ತೆ. ಇಷ್ಟೇ ಅಲ್ಲ, ಒಳ್ಳೆ ಆರೋಗ್ಯ, ಮನಸ್ಸಿನ ಏಕಾಗ್ರತೆ, ಶ್ರದ್ಧೆ, ದೀರ್ಘಾಯುಸ್ಸು, ಒಂದು ಮಾನಸಿಕ ಸ್ಪಷ್ಟತೆ, ಮತ್ತೆ ಮುಖ್ಯವಾಗಿ ನಾನು ನನ್ನದು ಅನ್ನೋ ಅಹಂಕಾರ ಇದೆಯಲ್ಲ, ಆ ಭಾವನೆ ಕಡಿಮೆ ಆಗುತ್ತೆ. ಹೀಗೆ ಬಹಳಷ್ಟು ಫಲಗಳನ್ನು ಹೇಳಿದ್ದಾರೆ.
ಹ್ಮ್ ಈ ಅಭ್ಯಾಸದಲ್ಲಿ ಮೂರು ಹಂತಗಳನ್ನು ಗುರುತಿಸಿದ್ದಾರಂತೆ.
ಹೌದು.
ಮೊದಲನೇದು ಕೇವಲ ಮಂತ್ರಗಳನ್ನ ಹೇಳೋದು, ಬಹುಶಃ ಅರ್ಥ ತಿಳಿದೇನೆ. ಎರಡನೇದು ಶ್ರದ್ಧೆಯಿಂದ ಭಕ್ತಿಯಿಂದ ಹೇಳೋದು. ಮತ್ತೆ ಮೂರನೇ ಅತಿ ಉನ್ನತ ಹಂತ ಅಂದ್ರೆ ಅದರ ಅಂತರಾರ್ಥವನ್ನ, ಅಂದ್ರೆ ಆಳವಾದ ಅರ್ಥವನ್ನ ತಿಳಿದು ಅನುಸಂಧಾನ ಮಾಡೋದು ಅಂತ.
ಹೌದು, ಅದೇ.
ಈ ಮೂರನೇ ಹಂತವೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು ಅಲ್ವಾ?
ಖಂಡಿತವಾಗಿ ಹೌದು. ಈಗ ನಾವು ನಿಜಕ್ಕೂ ಬಹಳ ಬಹಳ ಸ್ವಾರಸ್ಯಕರವಾದ ವಿಷಯಕ್ಕೆ ಬರ್ತಿದ್ದೀವಿ. ನಾವು ಚರ್ಚೆ ಮಾಡ್ತಿರೋ ಈ ನೂರ ನಲವತ್ತೇಳನೇ ಅಧ್ಯಾಯ ಇದೆಯಲ್ಲ, ಇದು ಗಾಯತ್ರಿ ಮಂತ್ರವನ್ನೇ ಒಂದು ಸಂಪೂರ್ಣ ಭಗವತ್ಪೂಜೆಯ ಸಮರ್ಪಣೆ ಅಂತ ಹೇಗೆ ನೋಡ್ಬೋದು ಅನ್ನೋದನ್ನ ಅತ್ಯಂತ ವಿವರವಾಗಿ ಹೇಳುತ್ತೆ. ಇದು ಕೇವಲ ಇಪ್ಪತ್ನಾಲ್ಕು ಅಕ್ಷರಗಳ ಮಂತ್ರ ಅಷ್ಟೇ ಅಲ್ಲ, ಅದೊಂದು ಪರಿಪೂರ್ಣ ಪೂಜಾ ವಿಧಿ ಇದ್ದಾಗೆ.
ಓ, ಇದು ನಿಜಕ್ಕೂ ಕುತೂಹಲಕಾರಿ. ನಾವು ದಿನವೂ ಹೇಳೋ ಮಂತ್ರವೇ ಒಂದು ಪೂಜೆನಾ? ಹಾಗಾದ್ರೆ ಗಾಯತ್ರಿಯ ಒಂದೊಂದು ಪದಕ್ಕೂ ಪೂಜೆಯ ಒಂದೊಂದು ಅಂಗವನ್ನ ಹೇಗೆ ಜೋಡಿಸಿದ್ದಾರೆ? ದಯವಿಟ್ಟು ಸ್ವಲ್ಪ ವಿವರಿಸಿ.
ಖಂಡಿತ. ನೋಡಿ, ಮೊದಲನೇ ಪದ ತತ್. ಇದರ ಅರ್ಥ ಅದು. ಇದು ಕಣ್ಣಿಗೆ ಕಾಣೋ ಮೂರ್ತಿಯ ಆಕಾರವನ್ನ ಮೀರಿ ಎಲ್ಲೆಡೆ ವ್ಯಾಪಿಸಿರೋ ಭಗವಂತನ ಸ್ವರೂಪವನ್ನ ಸೂಚಿಸುತ್ತೆ. ಅವನು ಕಾಲದಲ್ಲಿ, ದೇಶದಲ್ಲಿ, ಅಂದ್ರೆ ಸ್ಥಳದಲ್ಲಿ, ವೇದಗಳಲ್ಲಿ, ಪ್ರಕೃತಿಯಲ್ಲಿ, ಹೀಗೆ ಎಲ್ಲೆಲ್ಲೂ ಇರೋನು. ಅವನ ಗುಣಪೂರ್ಣತೆ, ದೋಷರಾಹಿತ್ಯ, ಇದನ್ನೆಲ್ಲ ಮನಸ್ಸಲ್ಲಿ ಧ್ಯಾನಿಸೋದೇ ತತ್ಪದದ ಅನುಸಂಧಾನ.
ಮುಂದಿಂದು ಸವಿತುಹು. ಸವಿತೃ ಅಂದ್ರೆ ಸೃಷ್ಟಿಕರ್ತ. ಪೂಜೆಗೆ ಬೇಕಾದ ಎಲ್ಲವನ್ನೂ, ಅಂದ್ರೆ ನಮ್ಮ ಈ ಶರೀರ, ಪಂಚೇಂದ್ರಿಯಗಳು, ಪೂಜೆಗೆ ಬೇಕಾದ ದ್ರವ್ಯಗಳು ಮತ್ತೆ ಮುಖ್ಯವಾಗಿ ನೀರು, ಇವೆಲ್ಲವನ್ನೂ ಸೃಷ್ಟಿ ಮಾಡಿದವನು ಆ ಭಗವಂತನೇ. ಪೂಜೆಯ ಎಷ್ಟೋ ಹಂತಗಳಲ್ಲಿ ನೀರು ಬೇಕೇ ಬೇಕು ಅಲ್ವಾ? ಆಚಮನ, ಸಂಕಲ್ಪ, ಅಭಿಷೇಕ, ನೈವೇದ್ಯ, ಹೀಗೆ. ಭಗವಂತ ತನಗಾಗಿ ತಾನೇ ಸೃಷ್ಟಿಸಿಕೊಂಡ ಪೂಜಾ ಸಾಮಗ್ರಿಗಳಲ್ಲಿ ನೀರು ಮುಖ್ಯವಾದದ್ದು ಅನ್ನೋ ಭಾವನೆಯಿಂದ ಪೂಜೆ ಮಾಡೋದು ಸವಿತುಹೂ ಪದದ ಅನುಸಂಧಾನ.
ಸರಿ. ತತ್ ಅಂದ್ರೆ ಎಲ್ಲೆಲ್ಲೂ ಇರೋ ಭಗವಂತ, ಸವಿತುಹು ಅಂದ್ರೆ ಪೂಜೆಗೆ ಬೇಕಾದ್ದನ್ನೆಲ್ಲ ಸೃಷ್ಟಿಸಿದವನು. ಹಾಗಾದ್ರೆ ವರೇಣ್ಯಂ ಅಂದ್ರೆ ಇದರ ಅರ್ಥ ಶ್ರೇಷ್ಠವಾದದ್ದು ಅಥವಾ ಆರಿಸಿಕೊಳ್ಳೋಕೆ ಯೋಗ್ಯವಾದದ್ದು ಅಂತ ತಾನೇ? ಇದು ಪೂಜೆಗೆ ಹೇಗ್ ಸಂಬಂಧ?
ಹ್ಮ್ ಸರಿಯಾಗಿ ಹೇಳಿದ್ರಿ. ವರೇಣ್ಯಮಂದ್ರೆ ಅತ್ಯಂತ ಶ್ರೇಷ್ಠ, ವರಿಸಲು ಯೋಗ್ಯ. ಭಗವಂತನ ಈ ಶ್ರೇಷ್ಠತೆಯನ್ನ ನಾವು ಪೂಜೆಯ ಬೇರೆ ಬೇರೆ ಅಂಗಗಳ ಮೂಲಕ ಸ್ಥಾಪಿಸ್ತೀವಿ. ಉದಾಹರಣೆಗೆ, ಪೂಜೆ ಶುರು ಮಾಡಬೇಕಾದ್ರೆ ಸಂಕಲ್ಪ ಮಾಡ್ತೀವಲ್ಲ, ಆ ದೃಢ ನಿರ್ಧಾರ, ಆಮೇಲೆ ನ್ಯಾಸಗಳು.
ಕ್ಷಮಿಸಿ, ನ್ಯಾಸಗಳು ಅಂದ್ರೆ ಏನು? ಪೂಜೆಯಲ್ಲಿ ಅದರ ಪಾತ್ರವೇನು?
ಒಳ್ಳೆ ಪ್ರಶ್ನೆ. ನ್ಯಾಸ ಅಂದ್ರೆ ಸ್ಥಾಪಿಸೋದು ಅಥವಾ ಇಡೋದು ಅಂತ. ಪೂಜೆಯಲ್ಲಿ ಮಂತ್ರಗಳನ್ನ ಹೇಳ್ತಾ ನಮ್ಮ ಶರೀರದ ಬೇರೆ ಬೇರೆ ಭಾಗಗಳಲ್ಲಿ ದೇವತಾ ಶಕ್ತಿಯನ್ನ ಸ್ಥಾಪಿಸೋ ಕ್ರಿಯೆಗೆ ನ್ಯಾಸ ಅಂತಾರೆ. ತತ್ವನ್ಯಾಸ, ಮಾತೃಕಾನ್ಯಾಸ, ಹೀಗೆ ಹಲವು ವಿಧಗಳಿವೆ. ಇದು ನಮ್ಮ ಶರೀರವನ್ನೇ ದೇವತಾಮಯವಾಗಿಸೋ ಒಂದು ಪ್ರಕ್ರಿಯೆ ಇದ್ದಾಗೆ.
ಓಹ್, ಸರಿ.
ಹೌದು. ಹಾಗೇನೇ ಆವಾಹನೆ ಮಾಡೋದು, ಅಂದ್ರೆ ದೇವತೆಯನ್ನ ಆಹ್ವಾನಿಸೋದು. ಪೀಠ ಪೂಜೆ ಮಾಡೋದು, ಅಂದ್ರೆ ದೇವರು ಕೂರೋ ಆಸನಕ್ಕೆ ಪೂಜೆ, ಅಭಿಷೇಕ, ನೈವೇದ್ಯ, ಮಂಗಳಾರತಿ, ಮಂತ್ರಪುಷ್ಪ, ಪ್ರದಕ್ಷಿಣೆ, ನಮಸ್ಕಾರ, ಕೊನೆಗೆ ಕೃಷ್ಣಾರ್ಪಣ ಅನ್ನೋದು. ಈ ಎಲ್ಲಾ ಪೂಜಾ ಕ್ರಿಯೆಗಳ ಮೂಲಕ ಭಗವಂತನು ಇತರ ಎಲ್ಲಾ ದೇವತೆಗಳಿಗಿಂತ, ಅಂದ್ರೆ ಆವರಣ ದೇವತೆಗಳು ಅಂತ ಹೇಳ್ತಾರಲ್ಲ, ಅವರಿಗಿಂತ ಶ್ರೇಷ್ಠನು, ಪೂಜೆಗೆ ಅತ್ಯಂತ ಯೋಗ್ಯನು ಅನ್ನೋ ಭಾವವನ್ನ ವರೇಣ್ಯತ್ವ ದೃಢಪಡಿಸ್ತೀವಿ.
ಅರ್ಥವಾಯಿತು. ತತ್ ವ್ಯಾಪಕ, ಸವಿತುಹು ಸೃಷ್ಟಿಕರ್ತ, ವರೇಣ್ಯಂ ಶ್ರೇಷ್ಠ. ಮುಂದಿನ ಪದ ಭರ್ಗಃ. ಇದರ ಅರ್ಥ ಏನು?
ಭರ್ಗಃ ಪದಕ್ಕೆ ಇಲ್ಲಿ ಎರಡು ಮುಖ್ಯ ಅರ್ಥಗಳನ್ನ ಗ್ರಂಥದಲ್ಲಿ ಹೇಳಿದ್ದಾರೆ. ಒಂದು, ಭಗವಂತನು ನಮ್ಮಿಂದ ಈ ಪೂಜಾ ಕ್ರಿಯೆಗಳನ್ನ ಮಾಡಿಸೋನು, ಅದಕ್ಕೆ ಫಲಗಳಾದ ಜ್ಞಾನ ಭಕ್ತಿಗಳನ್ನ ಕೊಡೋನು ಅವನೇ ಅನ್ನೋದು. ಎರಡನೇದಾಗಿ ಭರ್ಗಃ ಅಂದ್ರೆ ನಾಶ ಮಾಡೋನು ಅಂತನೂ ಅರ್ಥ, ಅಥವಾ ಪ್ರಕಾಶಮಾನವಾದ ತೇಜಸ್ಸು ಅಂತನೂ ಅರ್ಥ. ಅವನು ತನ್ನ ತೇಜಸ್ಸಿನಿಂದ ಭಕ್ತರ ಕ್ಲೇಶಗಳನ್ನ, ಅಜ್ಞಾನವನ್ನ, ಸಂಸಾರ ಬಂಧನವನ್ನ ನಾಶ ಮಾಡ್ತಾನೆ. ಆಕರಗಳಲ್ಲಿ ಕೇಶವನಾಮಸ್ಮರಣೆಯಿಂದ ಕ್ಲೇಶನಾಶ, ಜನಾರ್ದನ ನಾಮಸ್ಮರಣೆಯಿಂದ ಸಂಸಾರ ಬಂಧನ ನಾಶ ಆಗುತ್ತೆ ಅನ್ನೋ ಉಲ್ಲೇಖಗಳು ಇದಾವೆ. ಅದನ್ನ ಇಲ್ಲಿ ನೆನಪಿಸ್ಕೋಬೋದು.
ನಾಶ ಮಾಡುವನು ಅಂದಾಗ ಸ್ವಲ್ಪ ಭಯ ಆಗೋ ಹಾಗಿದೆ ಅಲ್ವೇ? ಇದನ್ನ ಭಕ್ತರು ಹೇಗೆ ಪಾಸಿಟಿವ್ ಆಗಿ ತಗೋಬೇಕು?
ಹ್ಮ್ ಇದು ಭಯಪಡೋ ಅರ್ಥದಲ್ಲಲ್ಲ.
ಬದಲಾಗಿ ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಯಾಗಿರೋ ನಮ್ಮೊಳಗಿನ ದೋಷಗಳನ್ನ, ನಮ್ಮನ್ನ ಬಂಧಿಸಿರೋ ಅಜ್ಞಾನ ದುಃಖಗಳನ್ನ ನಾಶ ಮಾಡೋನು ಅನ್ನೋ ಸಕಾರಾತ್ಮಕ ಅರ್ಥದಲ್ಲಿ ಗ್ರಂಥಗಳು ಇದನ್ನ ವಿವರಿಸ್ತವೆ. ಇದು ಹೇಗೆ ಅಂದ್ರೆ ಕತ್ತಲೆಯನ್ನ ನಾಶ ಮಾಡಿ ಬೆಳಕನ್ನ ಕೊಡೋ ಸೂರ್ಯನ ತೇಜಸ್ಸಿನ ಹಾಗೆ. ಹಾಗಾಗಿ ಇದೊಂದು ಶುದ್ಧೀಕರಣ ಮತ್ತು ಬಿಡುಗಡೆಯ ಸಂಕೇತ ಅಂತ ತಿಳಿಬೇಕು.
ಸರಿ, ಸ್ಪಷ್ಟವಾಯ್ತು. ಮುಂದಿನ ಪದ ದೇವಸ್ಯ ಅಂದರೆ ದೇವನಿಗೆ ಸಂಬಂಧಿಸಿದ್ದು ಅಥವಾ ದೇವನದ್ದು. ಇದು ಪೂಜೆಗೆ ಹೇಗೆ ಹೊಂದಿಕೊಳ್ಳುತ್ತೆ?
ದೇವಸ್ಯ ಅನ್ನೋ ಕಡೆ ಒಂದು ಅದ್ಭುತವಾದ ತತ್ವ ಇದೆ. ಪೂಜೆಗೆ ನಾವು ಬಳಸೋ ಗಂಧ, ಪುಷ್ಪ, ತುಳಸಿ ಇವುಗಳಲ್ಲಿ, ನಾವು ಅರ್ಪಿಸೋ ನೈವೇದ್ಯ ಇತ್ಯಾದಿ ಭೋಗಗಳಲ್ಲಿ, ಮತ್ತೆ ಸೇವೆಯ ಸಾಧನಗಳಾದ ಚಾಮರ, ಬೀಸಣಿಗೆ ಇತ್ಯಾದಿಗಳಲ್ಲಿ ಎಲ್ಲದರಲ್ಲೂ ಭಗವಂತ ಬೇರೆ ಬೇರೆ ರೂಪಗಳಿಂದ ಇರ್ತಾನೆ. ಪೂಜಾ ಪ್ರತಿಮೆಯಲ್ಲಿರೋ ಮುಖ್ಯ ಭಗವಂತನೂ ಆ ಎಲ್ಲಾ ವಸ್ತುಗಳಲ್ಲಿರೋ ತನ್ನದೇ ಆದ ಸ್ವರೂಪಗಳನ್ನ ತಾನೇ ಸ್ವೀಕರಿಸ್ತಾನೆ.
ಏನ್ ಹೇಳ್ತಿದ್ದೀರಿ? ಅಂದ್ರೆ ದೇವ್ರು ತನ್ಗೆ ತಾನೇ ಅರ್ಪಿಸ್ಕೊಳ್ತಾನಾ?
ಒಂದ್ ರೀತಿ ಹೌದು. ಇದು ಭಗವದ್ಗೀತೆಯಲ್ಲಿ ಬರ್ತಲ್ಲ, ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹ ಅಂತ. ಆ ಶ್ಲೋಕದ ತಾತ್ಪರ್ಯದ ಹಾಗೆ ಅರ್ಪಿಸೋನು, ಅರ್ಪಣೆಯ ವಸ್ತು, ಸ್ವೀಕರಿಸೋನು ಎಲ್ಲವೂ ಅವನೇ ಆಗಿದಾನೆ. ಅವನು ನಿಜವಾಗ್ಲೂ ಆನಂದ ಪರಿಪೂರ್ಣ, ಅವನಿಗೆ ಯಾವುದರ ಅಗತ್ಯವೂ ಇಲ್ಲ. ಆದರೂ ಕೇವಲ ಕರುಣೆಯಿಂದ ಭಕ್ತರ ಮೇಲಿನ ಪ್ರೀತಿಗಾಗಿ ನೈವೇದ್ಯ ಸ್ವೀಕರಿಸೋ ಹಾಗೆ ತೋರಿಸ್ತಾನೆ. ಪೂಜೆಯ ನಿಜವಾದ ಕರ್ತೃ, ಮಾಡಿಸೋನೋ ಅವನೇ ಅನ್ನೋ ಭಾವನೆಯೂ ಇದರಲ್ಲಿ ಸೇರಿದೆ.
ಇದು ನಿಜಕ್ಕೂ ಬಹಳ ಬಹಳ ಗಹನವಾದ ಚಿಂತನೆ. ನಾವು ಅರ್ಪಿಸೋ ಪೂಜೆಯಲ್ಲಿ ಭಗವಂತನೇ ಎಲ್ಲವೂ ಆಗಿದ್ದಾನೆ ಅನ್ನೋದು ಅದ್ಭುತ. ಈಗ ಮುಂದಿನ ಪದ ಧೀಮಹಿ ಅಂದ್ರೆ ಧ್ಯಾನಿಸುತ್ತೇವೆ.
ಹೌದು, ಧೀಮಹಿ ಅಂದ್ರೆ ಧ್ಯಾನಿಸುತ್ತೇವೆ. ಇಲ್ಲಿ ಗ್ರಂಥ ಒಂದು ಬಹಳ ಮುಖ್ಯವಾದ ಮತ್ತೆ ಆಚರಣೆಯಲ್ಲಿ ಗಮನಿಸಬೇಕಾದ ವಿಷಯವನ್ನು ಹೇಳುತ್ತೆ. ನಾವು ಪೂಜೆ ಮಾಡುವಾಗ ಮೂರ್ತಿಯನ್ನ ಅಂದ್ರೆ ಪ್ರತೀಕ ಭಗವಂತ ಅಂತ ಭಾವಿಸೋದಕ್ಕಿಂತ ಹೆಚ್ಚಾಗಿ ಆ ಪ್ರತೀಕದ ಒಳಗೆ ಅಂತರ್ಯಾಮಿಯಾಗಿ ನೆಲೆಸಿರೋ ಭಗವಂತನನ್ನ ಧ್ಯಾನಿಸಬೇಕು.
ಮೂರ್ತಿಯ ಒಳಗಿರೋ ಭಗವಂತನನ್ನ?
ಹೌದು. ಈ ಹಂತದಲ್ಲಿ ಪೀಠಧ್ಯಾನ ಅಂತ ಒಂದು ವಿಸ್ತಾರವಾದ ಧ್ಯಾನ ಕ್ರಮದ ಉಲ್ಲೇಖ ಇದೆ. ಅದನ್ನ ಪೂರ್ತಿ ಇಲ್ಲಿ ಹೇಳೋಕ್ಕಾಗಲ್ಲ, ಆದ್ರೆ ಅದರ ಸಾರಾಂಶ ಏನಂದ್ರೆ, ಭಗವಂತ ಕೂತಿರೋ ಆಸನ ಅಥವಾ ಪೀಠ ಇದೆಯಲ್ಲ, ಅದು ಕೇವಲ ಒಂದು ಭೌತಿಕ ಆಸನ ಅಲ್ಲ. ಅದೊಂದು ಬಹಳ ಸಂಕೀರ್ಣವಾದ ಹಲವು ಸ್ತರಗಳಿರೋ ದೈವಿಕ ರಚನೆ. ಅದು ಇಡೀ ಬ್ರಹ್ಮಾಂಡದ ತತ್ವಗಳನ್ನ, ಅನೇಕ ದೈವೀ ಶಕ್ತಿಗಳನ್ನ, ಸೂರ್ಯ ಚಂದ್ರ ಅಗ್ನಿಮಂಡಲಗಳನ್ನ, ಸತ್ವ ರಜೋ ತಮಗುಣಗಳ ಅಧಿದೇವತೆಗಳನ್ನ, ಲಕ್ಷ್ಮೀ, ವಾಯು, ಶೇಷ ಇಂಥ ದೇವತೆಗಳನ್ನೆಲ್ಲ ಒಳಗೊಂಡಿದೆ. ಈ ಸಂಪೂರ್ಣವಾದ ಭವ್ಯವಾದ ದೈವಿಕ ವ್ಯವಸ್ಥೆಯ ಮಧ್ಯದಲ್ಲಿ ಶೇಷನ ಮೇಲೆ ಕೂತಿರೋ ಭಗವಂತನನ್ನ ನಾವು ಧ್ಯಾನಿಸಬೇಕು ಅಂತ ಆಕರಗಳು ಹೇಳ್ತವೆ. ಈ ಧೀಮಹಿ ಪದದ ಅನುಸಂಧಾನದಲ್ಲಿ ಭಗವಂತನು ಅಭಿಷೇಕ, ನೈವೇದ್ಯಗಳನ್ನ ಇಲ್ಲಿ ಮಾನಸಿಕವಾಗಿ ಅರ್ಪಿಸೋ ಭೋಗಗಳ ಪ್ರಾಮುಖ್ಯತೆಯನ್ನು ಹೇಳಿದ್ದಾರೆ. ಮತ್ತೆ ಆರತಿಯನ್ನ ಹೇಗೆ ಸ್ವೀಕರಿಸ್ತಾನೆ ಅಂತ ಧ್ಯಾನಿಸೋದು ಸೇರಿದೆ.
ಅಷ್ಟೇ ಅಲ್ಲ, ಅಹಿಂಸೆ, ಸತ್ಯ, ಇಂದ್ರಿಯ ನಿಗ್ರಹ ಇಂತಹ ಭಾವಪುಷ್ಪಗಳನ್ನ, ಅಂದ್ರೆ ಗುಣಗಳೆಂಬ ಹೂವುಗಳನ್ನ ಸಮರ್ಪಿಸುವುದು ಈ ಧ್ಯಾನದ ಭಾಗವಾಗಿದೆ.
ಕೇವಲ ಮೂರ್ತಿಯಲ್ಲ, ಅದರೊಳಗಿನ ಭಗವಂತನನ್ನ ಅವನು ಕೂತಿರೋ ಆ ಇಡೀ ಬ್ರಹ್ಮಾಂಡ ಸ್ವರೂಪವಾದ ಪೀಠದ ಜೊತೆ ಧ್ಯಾನಿಸೋದು. ಇದು ಪೂಜೆಯ ಅನುಭವನ್ನೇ ಬದಲಾಯಿಸೋ ಹಾಗಿದ್ಯಲ್ಲ. ಇನ್ನು ಕೊನೆಯ ಭಾಗ ಧಿಯೋ ಯೋ ನಃ ಪ್ರಚೋದಯಾತ್.
ಹೌದು, ಧಿಯ ಅಂದ್ರೆ ನಮ್ಮ ಬುದ್ಧಿಗಳನ್ನ, ಯಹ ಅಂದ್ರೆ ಯಾರು, ನಹ ಅಂದ್ರೆ ನಮ್ಮ, ಪ್ರಚೋದಯಾತ್ ಅಂದ್ರೆ ಪ್ರೇರೇಪಿಸಲಿ. ಅಂದ್ರೆ ಯಾರು ನಮ್ಮ ಬುದ್ಧಿಗಳನ್ನ ಸರಿಯಾದ ದಾರಿಯನ್ನಿ ಪ್ರೇರೇಪಿಸ್ತಾನೋ ಆ ದೇವನನ್ನ ನಾವು ಧ್ಯಾನಿಸ್ತೇವೆ. ಇದು ಗಾಯತ್ರಿಯ ಮೂಲ ಉದ್ದೇಶ ಇದೆಯಲ್ಲ, ಧೀಶಕ್ತಿ ಪಡೆಯೋದು, ಅದಕ್ಕೆ ನೇರವಾಗಿ ಸಂಬಂಧಿಸಿದ್ದು. ಶ್ರುತಿಗಳಲ್ಲಿ ಹೇಳೋ ಹಾಗೆ ಭಗವಂತನೇ ಎಲ್ಲರ ಬುದ್ಧಿಗಳಲ್ಲಿ ಇದ್ದು ತನ್ನ ಆರಾಧನೆಗೆ, ಸನ್ಮಾರ್ಗಕ್ಕೆ ಅನುಕೂಲ ಆಗೋ ಹಾಗೆ ನಮ್ಮ ಬುದ್ಧಿಯನ್ನ ಪ್ರೇರೇಪಿಸ್ತಾನೆ. ಇಲ್ಲಿ ನಾವು ಆದಿನಕರ್ತ ಜ್ಞಾನವನ್ನ ಜ್ಞಾನಪುಷ್ಪವಾಗಿ ಭಗವಂತನಿಗೆ ಅರ್ಪಿಸಬೇಕು ಅಂತ ಹೇಳಿದ್ದಾರೆ. ಯಾರು ನನ್ನ ಬುದ್ಧಿಯನ್ನ ಪ್ರಚೋದಿಸ್ತಾನೋ ಅವನಿಗೆ ಈ ಜ್ಞಾನವನ್ನ ಸಮರ್ಪಿಸ್ತೀನಿ ಅನ್ನೋ ಒಂದು ಕೃತಜ್ಞತಾ ಭಾವದಿಂದ ಇದನ್ನ ಮಾಡಬೇಕು. ಹೀಗೆ ನಮ್ಮ ಬುದ್ಧಿಯನ್ನ ಸತ್ಕಾರ್ಯಗಳಿಗೆ, ಜ್ಞಾನಾರ್ಜನೆಗೆ ಪ್ರೇರೇಪಿಸೋನು ಭಗವಂತ ಅಂತ ಸ್ಮರಿಸೋದು ಇದರ ಅನುಸಂಧಾನ.
ಅದ್ಭುತ! ಈ ಸಂಪೂರ್ಣ ವಿವರಣೆ ಗಾಯತ್ರಿ ಮಂತ್ರವನ್ನ ಒಂದು ಹೊಸ ಬೆಳಕಲ್ಲೇ ನೋಡೋ ಹಾಗೆ ಮಾಡಿದೆ. ಕೇವಲ ಪಠಣ ಅಲ್ಲ, ಇದೊಂದು ಆಂತರಿಕ ಪೂಜಾ ವಿಧಾನ. ನೀವು ಮೊದ್ಲು ಹೇಳ್ದಾಗೆ ಇದನ್ನ ಅಷ್ಟಾಕ್ಷರ ಮಂತ್ರ ಮತ್ತೆ ಪ್ರಣವಕ್ಕೂ ಸಂಬಂಧ ಕಲ್ಪಿಸಿದಾರಾ?
ಹ್ಮ್ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಹೌದು. ಮೂಲ ಆಕರದಲ್ಲಿ ಈ ಸಂಪೂರ್ಣ ಪೂಜಾ ಸಮರ್ಪಣೆಯ ಅನುಸಂಧಾನವನ್ನ ನಾರಾಯಣಾಷ್ಟಾಕ್ಷರ ಮಂತ್ರಾರೂಢಮಾಗಿ, ಅಂದ್ರೆ ಓಂ ನಮೋ ನಾರಾಯಣಾಯ ಅನ್ನೋ ಎಂಟು ಅಕ್ಷರದ ಮಂತ್ರದ ಒಂದೊಂದು ಅಕ್ಷರಕ್ಕೂ ಪೂಜೆಯ ಒಂದೊಂದು ಅಂಗವನ್ನ ಜೋಡಿಸಿ, ಮತ್ತೆ ಪ್ರಣವಾರೂಢವಾಗಿ ಅಂದ್ರೆ ಓಂಕಾರದ ಅ, ಉ, ಮ ಮತ್ತು ನಾದಕ್ಕೆ ಪೂಜೆಯ ಭಾಗಗಳನ್ನ ಜೋಡಿಸಿ ಹೇಗೆ ಮಾಡಬಹುದು ಅನ್ನೋದನ್ನು ವಿವರಿಸಿದ್ದಾರೆ. ಇದು ಅನುಸಂಧಾನಕ್ಕೆ ಇನ್ನೂ ಆಳವಾದ ಆಯಾಮಗಳನ್ನು ಕೊಡುತ್ತೆ.
ಹ್ಮ್ ಈ ಅತ್ಯಂತ ಆಳವಾದ ಮತ್ತೆ ಸ್ವಾರಸ್ಯಕರವಾದ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಇರೋದು ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಗ್ರಂಥದಿಂದ. ಈ ಗ್ರಂಥದ ಹಿನ್ನೆಲೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣವೇ?
ಖಂಡಿತ. ನಾವು ಚರ್ಚೆ ಮಾಡ್ತಿರೋ ಈ ಭಾಗ ಇದೆಯಲ್ಲ, ಇದು ಗಾಯತ್ರಿ ಸುಧಾ ಸೌರಭ ಅನ್ನೋ ಒಂದು ದೊಡ್ಡ ವಿಭಾಗದ ನೂರ ನಲವತ್ತೇಳನೇ ಅಧ್ಯಾಯ. ಇದು ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ದೊಡ್ಡ ಗ್ರಂಥದ ಒಂದು ಭಾಗ ಅಷ್ಟೇ. ಈ ಗ್ರಂಥ ಬಹಳ ಜನಪ್ರಿಯ ಆಗಿದೆ ಅಂತ ಇನ್ನೊಂದು ಆಕಾರ ಇರುತ್ತೆ. ಅದಕ್ಕೆ ಕಾರಣಗಳು ಹಲವು ಇರ್ಬೋದು. ವಿಷಯದ ಗಹನತೆ, ಉಪಯುಕ್ತತೆ, ಲೇಖಕರಿಗೆ ಅವರ ಗುರುಗಳಿಂದ ಸಿಕ್ಕಿದ ಆಶೀರ್ವಾದ, ಲೇಖಕರು ಇದಕ್ಕೂ ಮುಂಚೆ ಬರೆದು ಬಹಳ ಯಶಸ್ವಿಯಾದ ವಿಷ್ಣು ಸಹಸ್ರನಾಮ ಸ್ತೋತ್ರ ಮಂತ್ರ ಅನುಸಂಧಾನ ಅನ್ನೋ ಕೃತಿ, ಮತ್ತೆ ಈ ಗ್ರಂಥದ ಪ್ರಕಾಶಕರಾದ ಎರಡು ಸಂಸ್ಥೆಗಳು ಶ್ರೀಮದ್ ವೇದಾಧಾರ ತೀರ್ಥ ಟ್ರಸ್ಟ್ ಮತ್ತೆ ಶಿವಮೊಗ್ಗ ಗೌಡ ಸಾರಸ್ವತ ಸಮಾಜ.
ಮತ್ತೆ ಸಮುದಾಯದಿಂದ ಸಿಕ್ಕಿದ ಬೆಂಬಲ, ಇವೆಲ್ಲ ಕಾರಣ ಇರ್ಬೋದು.
ಓಹೋ, ಹಾಗೇನೆ. ಆ ಹದಿಮೂರನೇ ಸಂಖ್ಯೆ ಬಗ್ಗೆ ಒಂದು ಕುತೂಹಲಕಾರಿ ಅಂಶ ಇತ್ತಲ್ವಾ? ಏನದು?
ಹೌದು ಹೌದು, ಒಂದು ಆಕರದಲ್ಲಿ ಆ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ರಾಮ ತಾರಕ ಮಂತ್ರ ಇದೆಯಲ್ಲ, ಅದು ಹದಿಮೂರು ಅಕ್ಷರದ್ದು, ತ್ರಯೋದಶಾಕ್ಷರ ಅಂತಾರೆ. ಅದರಂತೆ ಈ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಪೂರ್ಣ ಗ್ರಂಥದಲ್ಲಿ ಹದಿಮೂರು ಮುಖ್ಯ ಪರ್ವಗಳು ಅಂದ್ರೆ ವಿಭಾಗಗಳಿದಾವಂತೆ. ಅದರೊಳಗಿನ ಗಾಯತ್ರಿ ಜಪ ಅನ್ನೋ ಪರ್ವದಲ್ಲಿ ಹದಿಮೂರು ಉಪಭಾಗಗಳಿದಾವಂತೆ. ಮತ್ತೆ ಗಾಯತ್ರಿ ಸುಧಾ ಸೌರಭ ಅನ್ನೋ ಭಾಗದಲ್ಲೂ ಹದಿಮೂರು ಅಧ್ಯಾಯಗಳಿದಾವಂತೆ. ಇದೊಂದು ಗ್ರಂಥದ ರಚನೆಯಲ್ಲಿ ಕಾಣೋ ಸ್ವಾರಸ್ಯಕರವಾದ ಸಂಖ್ಯಾಸಾಮ್ಯತೆ ಅಂತ ಆಕರದಲ್ಲಿ ಹೇಳಿದ್ದಾರೆ.
ಹೌದಾ? ಇಂಟ್ರೆಸ್ಟಿಂಗ್.
ಹಾಗಾದ್ರೆ ಇವತ್ತಿನ ನಮ್ಮ ಈ ವಿಸ್ತೃತ ಚರ್ಚೆಯ ಸಾರಾಂಶವನ್ನು ನೋಡೋದಾದ್ರೆ, ಒಂದು ಮುಖ್ಯವಾದ ಅಂಶ ಏನಂದ್ರೆ, ಸಂಧ್ಯಾವಂದನೆಯು ಕೇವಲ ಒಂದು ದಿನನಿತ್ಯದ ಯಾಂತ್ರಿಕ ಕ್ರಿಯೆ ಅಲ್ಲ, ಅದೊಂದು ಗಂಭೀರವಾದ ಆಧ್ಯಾತ್ಮಿಕ ಸಾಧನೆ, ಒಂದು ತಪಸ್ಸು ಅನ್ನೋದು ಆಕರಗಳ ಸ್ಪಷ್ಟವಾದ ನಿಲುವು.
ಹೌದು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದ ಒಳನೋಟ ಅಂದ್ರೆ, ಗಾಯತ್ರಿ ಜಪವನ್ನ ಕೇವಲ ಮಂತ್ರಪಠನ ಅಂತ ಭಾವಿಸ್ದೆ ಅದನ್ನೇ ಒಂದು ಸಂಪೂರ್ಣ ಭಗವತ್ಪೂಜೆಯ ಸಮರ್ಪಣೆ ಅಂತ ಅರ್ಥ ಮಾಡ್ಕೊಂಡು ಅನುಸಂಧಾನ ಮಾಡೋದ್ರಿಂದ ಅದರ ನಿಜವಾದ ಆಳವಾದ ಅರ್ಥದ ಪದರಗಳು ನಮಗೆ ತೆರೆದುಕೊಳ್ತವೆ.
ಖಂಡಿತವಡ್ಡಿ. ಈ ಅಂತರಂಗವನ್ನ ಅಂದ್ರೆ ಆಂತರಿಕ ಗೂಢಾರ್ಥವನ್ನ ಅರಿತು ಆಚರಿಸೋದ್ರಿಂದ ಒಂದು ನಿತ್ಯದ ಕರ್ಮವು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ, ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಮತ್ತೆ ಭಗವಂತನೊಂದಿಗೆ ಒಂದು ಗಾಢವಾದ ಅರ್ಥಪೂರ್ಣವಾದ ಸಂಪರ್ಕ ಸಾಧಿಸೋಕೆ ಒಂದು ಬಹಳ ಶಕ್ತಿಶಾಲಿ ಸಾಧನ ಆಗುತ್ತೆ ಅನ್ನೋದನ್ನ ಮೂಲ ಆಕರಗಳು ಸ್ಪಷ್ಟವಾಗಿ ಒತ್ತಿ ಹೇಳ್ತವೆ.
ಹಾಗಾದ್ರೆ ಇದೆಲ್ಲದರ ಅರ್ಥ ಏನು? ಕೇಳುಗರಿಗೆ ಚಿಂತನೆಗೆ ಒಂದು ವಿಷಯವನ್ನ ಇಲ್ಲಿ ಬಿಡಬಹುದು ಅಂತ ಅನ್ಸುತ್ತೆ. ಆಕರಗಳಲ್ಲಿ ಒಂದು ಮಾತು ಬರುತ್ತೆ, ನಮ್ಮ ದೈನಂದಿನ ಜೀವನದಲ್ಲಿ ನಡೆಯೋ ಘಟನೆಗಳನ್ನ, ಅದು ಸುಖ ಇರ್ಲಿ ದುಃಖ ಇರ್ಲಿ, ಗಾಯತ್ರಿ ಧ್ಯಾನದ ಜೊತೆ ಅಥವಾ ಈ ಥರದ ಅನುಸಂಧಾನದ ಜೊತೆ ಜೋಡಿಸ್ಕೋಬೇಕು ಅಂತೆ ಸೂಚಿಸಲಾಗಿದೆ. ಪೂಜೆಗೆ ಬಳಸೋ ವಸ್ತುಗಳಲ್ಲಿ, ಮಾಡೋ ಕ್ರಿಯೆಗಳಲ್ಲಿ ಭಗವಂತನ ಉಪಸ್ಥಿತಿಯನ್ನ ಧ್ಯಾನಿಸೋಕೆ ಹೇಳಿದ ಹಾಗೆ ನಮ್ಮ ಸಾಮಾನ್ಯ ಜೀವನದ ಅನುಭವಗಳನ್ನೂ ಸಹ ದೈವಿಕ ಉಪಸ್ಥಿತಿಯ ಒಂದು ಪ್ರಕಟಣೆಯಾಗಿ, ಒಂದು ಸಮರ್ಪಣೆಯ ಭಾವದಿಂದ ನೋಡೋಕೆ ಸಾಧ್ಯವಾದ್ರೆ ಆಗ ನಮ್ಮ ದೈನಂದಿನ ಜೀವನದ ಬಗೆಗಿನ ನಮ್ಮ ದೃಷ್ಟಿಕೋನವೇ ಬದಲಾಗ್ಬೋದೇನೋ. ಇದೊಂದು ಆಲೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ?